ಹೇಳಿದ್ರೆ ಅದು ಅವತ್ತಿನ ಈ ಥರದ ಚಿತ್ರ ಅಂತವರು ಆ ರೀತಿಯ ಕಥೆಗಳನ್ನು ಆಯ್ಕೊಂಡು ಚಿತ್ರರಂಗವನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗಂದ್ರೆ, ಚಿತ್ರ ನೋಡ್ತಾ ಇದ್ರೆ ನಮ್ಮನೇಲೇ ಏನೋ ಆಗ್ತಾ ಇದೆಯೇನೋ, ನಮ್ಮ ಸುತ್ತಮುತ್ತಲೇ ಏನೋ ಆಗ್ತಾ ಇದೆಯೇನೋ ಅನ್ನೋಷ್ಟ್ರ ಮಟ್ಟಿಗೆ ಚಿತ್ರರಂಗವನ್ನ ಎತ್ತರಕ್ಕೆ ತೆಗೆದುಕೊಂಡ ಹೋದಂಥದ್ದು ನಮ್ಮೆಲ್ರಿಗೂ ಗೊತ್ತೇ ಇದೆ ಬಂಧುಗಳೇ. ನಾನೇನು ಅದ್ರ ಬಗ್ಗೆ ತುಂಬ ಹೇಳ್ತಾ ಇಲ್ಲ. ಅದು ನಟರಿಂದ ತೆಗೆದುಕೊಂಡ್ರೆ ವಿಷ್ಣುವರ್ಧನ್, ಅಂಬರೀಷ್ ಅವರಿಂದ ಹಿಡಿದು ಮೊನ್ನೆ ತಾನೇ ಅಶ್ವಥ್ ಅವರ ಕನ್ನಡದ ಚಿತ್ರರಂಗದ ಹಿರಿಯ ನಟರಾಗಿದ್ದ ಕೆ ಎಸ್ ಅಶ್ವಥ್ ಅವರ ನೂರನೆಯ ಜನ್ಮದಿನವನ್ನು ನಾವು ಮೊನ್ಮೊನ್ನೆ ಮೈಸೂರಿನಲ್ಲಿ ಆಚರಣೆ ಮಾಡಿದ್ದು ನೆನಪಿಗೆ ಬರ್ತಾ ಇದೆ. ಈ ರೀತಿ ಬಾಲ ಪ್ರತಿಭೆಯಿಂದ ಹಿಡಿದು ಹಿರಿಯ ಪ್ರತಿಭೆವರೆಗೂ ಮೈಸೂರು ಎಲ್ಲರಿಗೂ ಆಶ್ರಯ ತಾಣ ಆಗಿದೆ. ಚಿತ್ರರಂಗದವರು ಅಂತಂದ್ರೆ ಮೈಸೂರಿಗೆ ಬಂದು ಯಾವುದಾದ್ರೂ ಒಂದು ಸ್ಪಾಟನ್ನು ಶೂಟ್ ಮಾಡದೆ ಹೋದರೆ ಅವ್ರಿಗೆ ಅದು ಸಮಾಧಾನ ತರ್ತಾ ಇರಲಿಲ್ಲ ಅನ್ನುವಷ್ಟು ಮಟ್ಟಿಗೆ ಮೈಸೂರು ಪ್ರಖ್ಯಾತಿಯನ್ನು ಹೊಂದಿರುವಂಥದ್ದು. ತಾಯಿ ಚಾಮುಂಡೇಶ್ವರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ ಶ್ರೀನಿಧಿ ಅವರಿಗೆ ಒಳ್ಳೇದು ಮಾಡಲಿ, ಯಶಸ್ಸು ತರಲಿ. ತಮ್ಮೆಲ್ರಿಗೂ ಯಶಸ್ಸನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ ಬಂಧುಗಳೇ. ಎಲ್ರಿಗೂ ನಮಸ್ಕಾರ.
ಧನ್ಯವಾದ ಸರ್.
ಕಡೆ ಕಡೆ ಆಗುತ್ತೆ. ಹೀಗಾಗಿ ಸ್ವಲ್ಪ ತಡ ಆಗಿದೆ. ಹೀಗಾಗಿ ಅದಕ್ಕೋಸ್ಕರ ನಿಮ್ಮೆಲ್ಲರ ಬಳಿಯಲ್ಲಿ ನಾನು ಆ, ವಿನಮ್ರವಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ದಯಮಾಡಿ ಕ್ಷಮಿಸಿ. ಈ ಒಂದು ಕೆ ಸಿ ಎಲ್ ಅನ್ನೋದೇನಿದೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕರ್ನಾಟಕ ಸೆಲೆಬ್ರಿಟಿ ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅದು ಇಪ್ಪತ್ತ ಎಂಟರಿಂದ ಮೇ ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ಮೂರರ ತನಕ ಆ, ದುಬೈನ ಶಾರ್ಜಾ ಆ, ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಆ, ಇದು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಭಾಗಗಳಲ್ಲಿ ಕ- ಕಲಾವಿದರುಗಳು, ತಂತ್ರಜ್ಞರು, ನಿರ್ಮಾಪಕರುಗಳು, ನಿರ್- ನಿರ್ದೇಶಕರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅಪ್ಪಟವಾಗಿ ಚಿತ್ರರಂಗದಲ್ಲಿ ಇರತಕ್ಕಂತಹ ಸೆಲೆಬ್ರಿಟಿಗಳಿಗೆ ಎಲ್ಲ ಡಿಪಾರ್ಟ್ಮೆಂಟ್ ಸೆಲೆಬ್ರಿಟಿಗಳಿಗೇನೆ ಸೀಮಿತವಾದಂಥದ್ದು. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆ, ಬೇರೆ ಆ, ಸಂಬಂಧ ಇಲ್ಲದೇ ಇರೋರು ಯಾವುದೇ ರೀತಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಇದು ಪ್ಯೂರ್ಲಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳಿಗೆ ಮಾಡ್ತಿರುವಂಥದ್ದು. ಆ, ಇದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಆ, ಮನವಿ ಮಾಡ್ಕೋತೇನೆ, ನಿಮ್ಮ ಸಹಕಾರ ಇರಲಿ. ಈ ಒಂದು ನಾವೊಂದು ಬ- ಬಹಳ ಆ, ದೂರದ ಒಂದು ದೃಷ್ಟಿಯನ್ನು ಇಟ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ನಿಮ್ಮ ಸಹಕಾರ ಬೇಕು ಅಂತ ಹೇಳ್ತಾ ಇದ್ದೀನಿ. ಆ, ಧನ್ಯವಾದಗಳು. Thank you. ಕನಸುಗಳೇನಿತ್ತು ಅಂದ್ಬಿಟ್ಟು ಹೇಗೆ ಇದನ್ನ ಕಾರ್ಯರೂಪಕ್ಕೆ ತಂದ್ರು ಅಂತ ನಮ್ಮ ಸಿರಾಜ್ ಸಾಹೇಬರು ವಿವರಣೆ ಕೊಡ್ತಾರೆ.
ಎಲ್ಲ ತುಂಬ ಹೃದಯದ ಧನ್ಯವಾದ. ನೀವೆಲ್ಲರೂ ಇಲ್ಲಿ ತನಕ ಬಂದಿದ್ದೀರಾ. ಆ, ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅನ್ನೋ ಒಂದು ಕನಸನ್ನು ಪೂರ್ತಿ ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ ನಾವು ಮುಂದೆ ಹಾಕ್ತಾ ಇದ್ದೀವಿ. ಅದರಲ್ಲಿ ನಿಮ್ಮೆಲ್ಲರ ಸಹಕಾರ ತುಂಬ ಮುಖ್ಯವಾಗಿದೆ ಅಂತ ಹೇಳ್ತಾ, ಆಲ್ರೆಡಿ ಮಯೂರ್ ಸರ್ ಅವರು ಆಲ್ರೆಡಿ ಹೇಳಿದ್ದಾರೆ ಮಾಸ್ಟ್ರು, ಆ, ಯಾಕಾಗಿ ನಾವು ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಮಾಡ್ತಾ ಇದ್ದೀವಿ ಅಂತ. ಅನಿವಾಸಿ ಕನ್ನಡಿಗರು ಅನ್ನೋದು ಹೇಗೆ ಹುಟ್ಟಿತು, ಹೇಗೆ ಬೆಳೆದು ಬಂತು ಅಂತ ನಾನು ಹೇಳ್ತೀನಿ. ಜಾಸ್ತಿಯಾಗಿ ಕನ್ನಡಿಗರೆಲ್ಲ ಕಡೆ ಕೂಡ ನಾವು ಒಂದಾಗಿ ಸೇರಿದ್ದೀವಿ. ಅದು ಎಲ್ಲೇ ನೀವು ಲಂಡನ್ ಆಗಿರಲಿ, ಯು ಎಸ್ ಆಗಿರಲಿ, ಯು ಕೆ ಆಗಿರಲಿ ಅಥವಾ ನಮ್ಮ ಯಾವುದೇ ಗಲ್ಫ್ ರಾಷ್ಟ್ರ ಆಗಿರಲಿ, ನಾವು ದುಬೈಯಲ್ಲಿರುವಾಗ ನಾರ್ಮಲ್ ಆಗಿ ಪ್ರಾಬ್ಲಮ್ ಬರುವಾಗ ಮಾತ್ರ ನಾವೆಲ್ಲ ಒಂದಾಗ್ತೀವಿ ಅಂತ ನಿಮ್ಗೆ ಗೊತ್ತು. ಹಾಗೇನೆ ಕೋವಿಡ್ ಅನ್ನೋದು ಬಂದಾಗ ಎಲ್ಲ ಜನರಿಗೂ ತುಂಬ ಪ್ರಾಬ್ಲಮಲ್ಲಿದ್ದರು. ಒಂದೇ ಒಂದು ಫ್ಲೈಟ್ ಅರೇಂಜ್ಮೆಂಟ್ ಇರಲಿಲ್ಲ. ಅರ್ಜೆಂಟಾಗಿ ಬರುವವರಿಗೆ, ಕರ್ನಾಟಕದವರಿಗೆ ಯಾವುದೇ ಒಂದು ಅರೇಂಜ್ಮೆಂಟ್ ಇರಲಿಲ್ಲ. ಆಗ ಆ, ಅದಕ್ಕಿಂತ ಮುಂಚೆ ನಾವು ಒಂದು ಈವೆಂಟ್ ಮಾಡಬೇಕು ಅಂತ ಅನಿವಾಸಿ ಕನ್ನಡಿಗರು, ದುಬೈ ಅನಿವಾಸಿ ಕನ್ನಡಿಗರು ಅಂತ ಹುಟ್ಟಿ ಹಾಕಿದ್ವಿ. ಅದು ಯೂಸ್ ಬಿದ್ದದ್ದು ಕೋವಿಡ್ ಟೈಮಲ್ಲಿ. ನಮ್ಮ ಆಗಿನ ಸಿ ಎಂ ಅವರೊಟ್ಟಿಗೆ ಮಾತಾಡಿಕೊಂಡು ಫಸ್ಟ್ ಫ್ಲೈಟ್ ಅರೇಂಜ್ಮೆಂಟ್ ಮಾಡಿದ್ದು ದುಬೈ ಅನಿವಾಸಿ ಕನ್ನಡಿಗರು. ಯಾರಿಗೆಲ್ಲ ಎಮರ್ಜೆನ್ಸಿ ಇದೆ, ಅದು ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಅವ್ರಿಗಾಗಿ ಸ್ಪೆಷಲ್ ಆಗಿ ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿ ಒಂದು ಫ್ಲೈಟ್ ಆದ ನಂತರ ಕಂಟಿನ್ಯೂಸ್ ಆಗಿ ನಾವು ವೀಕ್ಲಿ ಫ್ಲೈಟ್ಸ್ ಕೂಡ ಬಿಟ್ಟಿದ್ವಿ. ಅದು ಕರ್ನಾಟಕ ಲೆವೆಲ್ಗೆ ಜಾಸ್ತಿ ಆಗಲಿಲ್ಲ ಅಂದರೂ ಕೋಸ್ಟಲ್ ಕರ್ನಾಟಕ ಆಗಿರಲಿ, ಅಂದರೆ ಜಾಸ್ತಿ ಜನ ಅಲ್ಲಿದ್ದಿರೋದು, ನಾವು ಕೂಡ ಕೋಸ್ಟಲ್ ಕರ್ನಾಟಕದವರು, ತುಂಬ ಜನ ಅವ್ರಿಗೆ ನಾವು ಫ್ಲೈಟ್ಸ್ ಅರೇಂಜ್ಮೆಂಟ್ ಮಾಡಿದ್ವಿ. ಅದಾದ ನಂತರ ನಮ್ಮ ಸೋಷಿಯಲ್ ವರ್ಕ್ ಹಾಗೆ ಕಂಟಿನ್ಯೂ ಆಯಿತು. ಅದೇ ರೀತಿ ನಾವು ಇವೆಂಟ್ಸ್ ಯಾವುದೇ ಯಾವುದೇ ಕನ್ನಡ ಇಂಡಸ್ಟ್ರಿ ಆಗಿರಲಿ, ಯಾವುದಾದ್ರೂ ಬಂದರೆ ಅಲ್ಲಿ ನಮ್ಮಿಂದ ಆಗೋ ಸಹಾಯವನ್ನು ನಾವು ಮಾಡ್ತಾ ಇದ್ವಿ. ಇದು ಹೀಗೆ ಕಂಟಿನ್ಯೂ ಆಗುವಾಗ ನಾವು ಆ, ಕೂತು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಇರುವಾಗ ಹೇಳಿದ್ದು, ನಾವು ಯಾಕೆ ನಾವ್ಯಾಕೆ ಒಂದು ಎಲ್ಲ ಸೆಲೆಬ್ರಿಟಿಗಳನ್ನು ನಾವು ದುಬೈ ಕರೆಸ್ಬೋದು ಕರೆಸಬಾರ್ದು ಅಂತ. ಸೆಲೆಬ್ರಿಟೀಸನ್ನು ಕರೆಸ್ಬೇಕಂದ್ರೆ ತುಂಬ ಕಷ್ಟ. ಈಗ ನೋಡಿದರೆ ತುಂಬ ಈಸಿಯಾಗಿ ಹೋಗಿದೆ. ಯಾಕಂತ ಹೇಳಿದರೆ ಕ್ರಿಕೆಟ್ ಅನ್ನೋದು ಅಥವಾ ಸ್ಪೋರ್ಟ್ಸ್ ಅನ್ನೋದೊಂದು ಒಂದು ಪ್ಲಾಟ್ಫಾರ್ಮ್ ಆಗೋಗಿದೆ. ಎಲ್ಲ ಸೆಲೆಬ್ರಿಟೀಸ್ಗಳು ಬೇರೆ ಬೇರೆ ಫಿಲ್ಮು, ಬೇರೆ ಬೇರೆ ಮನೆತನ, ಬೇರೆ ಬೇರೆ ಆ, ಏನೆಲ್ಲ ಹೇಳ್ತಾರೆ. ಆದರೂ ಕ್ರಿಕೆಟ್ ಅನ್ನೋದು ಅಥವಾ ಸೆಲೆಬ್ರಿಟೀಸ್ ಅನ್ನೋ ಹೇಳುವಾಗ ಎಲ್ಲರೂ ಒಂದಾಗಿ ಬಂದರು. ನಾವು ತುಂಬ ಟೂರ್ನಮೆಂಟ್ಸ್ ನೋಡಿದ್ವಿ. ಇಂಥದ್ದು ಪ್ಲಾಟ್ಫಾರ್ಮ್ ಸಿಗಬೇಕು ಅಂದರೆ ತುಂಬ ಜನದ ಕ್ವಶನ್ ಇತ್ತು, ಏನಪ್ಪ ಎಷ್ಟು ಕ್ರಿಕೆಟು, ಎಷ್ಟು ಟೂರ್ನಮೆಂಟ್ಸು ಅಂತ. ಇದೇ ಒಂದು ಪ್ಲಾಟ್ಫಾರ್ಮು. ನಿಮ್ಮ ಫಿಟ್ನೆಸ್ಸು ಹಾಗೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಎಲ್ಲ ಸೆಲೆಬ್ರಿಟೀಸ್ ಫಿಟ್ಟು ಕೂಡ ಆಗ್ತಾ ಇದ್ದಾರೆ. ಅದೇ ರೀತಿ ಅವ್ರು ಹೇಗೂ ಫಿಟ್ಟು, ಇನ್ನಷ್ಟು ಫಿಟ್ ಆಗ್ತಾ ಇದ್ದಾರೆ. ಅದೇ ರೀತಿ ಒಂದಾಗ್ತಾ ಇದ್ದಾರೆ. ಇದೇ ಆ, ನೀವು ನೋಡ್ತಾ ಹೋದರೆ ಮುಂಚಿನ ಫಸ್ಟಿಂದ ಹೇಳ್ತಾ ಬರೋರು ನಮ್ಮ ಆ, ರಾಜ್ಕುಮಾರ್ ಸರ್ ಅವ್ರು ಹೇಳ್ತಾ ಇದ್ದದ್ದು ಅದೇ, ಎಲ್ಲರೂ ಒಂದಾಗಬೇಕು ಅಂತ. ಅದು ನೀವು ಅದೇ ಕಂಟಿನ್ಯೂ ಆಗಿ ಯಾರೇ ಸೆಲೆಬ್ರಿಟಿ ಹೇಳಿದ್ರು ಅವ್ರು ಹೇಳೋದು ಒಂದೇ, ಎಲ್ಲರೂ ಒಂದಾಗಿರಬೇಕು ಅಂತ. ಅದೇ ಸೆಲೆಬ್ರಿಟಿ ಅವ್ರನ್ನ ಒಂದು ಮಾಡಲಿಕ್ಕೆ ನಮಗೂ ಒಂದು ಚಾನ್ಸ್ ಸಿಗಲಿ, ಎಲ್ಲರನ್ನೂ ಒಂದೇ ಪ್ಲಾಟ್ಫಾರ್ಮಲ್ಲಿ ನೋಡುವ ಅಂತ ಕರ್ನಾಟಕ ಸೆಲೆಬ್ರಿಟಿ ಲೀಗ್ ಅಂತ ನಾವು ಅನೌನ್ಸ್ ಮಾಡಿದ್ವಿ. ಮೇಯ್ನ್ ಆಗಿ ಶ್ರೀನಿಧಿ ಅವರಿದ್ದಾರೆ. ಅವರು ಅದರದ್ದು ಫಸ್ಟಿಗೆ ಅದರದ್ದು ಸ್ಟೆಪ್ ತಗೊಂಡು ಅದಕ್ಕೆ ಮುಂದೆ ಹೋದರು. ನಾವು ಕ್ರಿಕೆಟ್ ಅಂತ ನಮ್ಮ ಕಂಪನಿ ಇದೆ, ಆ ಥ್ರೂ ಅಲ್ಲಿ ನಾವು ಕೂಡ ಜಾಯಿನ್ ಆಗಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇವೆ. Thank you.
ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ಆ, ನಮಸ್ಕಾರ. ಆ, ಸ್ವಲ್ಪ ತಡ ಆಯಿತು, ಪ್ಲೀಸ್ ಕ್ಷಮೆ ಇರಲಿ. ಸೊ ಈ ದುಬೈ ಅನಿವಾಸಿ ಕನ್ನಡಿಗರು ಆ, ದುಬೈಯಲ್ಲಿ ಆಲ್ರೆಡಿ ನಮ್ಮ ಸಿರಾಜ್ ಅವರು ಹೇಳ್ದಾಗೆ, ಮಯೂರ್ ಮಾಸ್ಟರ್ ಹೇಳ್ದಾಗೆ, ಅಲ್ಲಿ ಏನೇ ಕಷ್ಟಗಳಿದ್ರೂ ನಾವು ನಮ್ಮ ಕನ್ನಡಿಗರಿಗೆ ಸ್ಪಂದಿಸ್ತೀವಿ, ನಮ್ಮ ಕೈಲಾಗಿದ್ದ ಸಹಾಯ ಮಾಡ್ತೀವಿ. ಸೊ ಸುಮಾರು ಎಷ್ಟೊಂದು ಇವೆಂಟ್ಗಳು ನಮ್ಮ ಕನ್ನಡದ ರಿಲೇಟೆಡ್ ನಾವು ಆಲ್ರೆಡಿ ಅಲ್ಲಿ ಮಾಡಿದ್ದೀವಿ, ಎಕ್ಸಿಕ್ಯೂಟಿವ್ ಮಾಡಿದ್ದೀವಿ. ಸೊ ಈ ಕ್ರಿಕೆಟ್ ಅಂತ ಬಂದಾಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆ, ಅದಕ್ಕೆ ಅಪಾರವಾದ ಒಂದು ಪ್ರೇಮ ಇದೆ, ಅದ್ರ ಮೇಲೆ ಒಂದು ನಂಬಿಕೆ ಇದೆ. ಸೊ ನಾವು ಯಾಕೆ ಒಂದ್ಸಲಿ ಮಾಡಬಾರ್ದು ಅಂತ ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ ಎಲ್ಲರ ಜೊತೆ ಆ, ಇದು ಮಾಡೋಣ ಅಂತ ನಾವು ಕೈ ಜೋಡಿಸಿದಾಗ ಚಿತ್ರತಂಡದಿಂದ ತುಂಬ ಜನ ನಮ್ಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ನಾವು ಇದನ್ನು ಕೈಗೆತ್ಕೊಂಡಿದ್ದೀವಿ. ಸೊ ನಮ್ಮ ಈ ಆ, ಒಂದು ಈವೆಂಟ್ಗೆ ನಿಮ್ಮೆಲ್ಲರ ಸಹಾಯ, ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you.
ಈ ವಿಷಯ ಬರಬೇಕಂತ ಹೇಳಿದರೆ ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತಿರೋ ಇಮ್ರಾನ್ ಅಂತ ದುಬೈಯಲ್ಲಿ ನೋಡ್ಕೊಳ್ತಾ, ನಾವು ಡಿವೈಡ್ ಮಾಡಿದ್ದೀವಿ ಟೀಮನ್ನು. ದುಬೈಯಲ್ಲಿ ಎಲ್ಲ ಇವೆಂಟ್ಸ್ ಆಗಿರಲಿ, ಅದಾಗಿರಲಿ, ಎಲ್ಲ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಈ ಬೆಂಗಳೂರಲ್ಲಿ ಏನೇ ಕೆಲಸ ಇದ್ದರೂ ರಘು ಭಟ್ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಅವ್ರು ಇಲ್ಲಿಲ್ಲ, ಅವ್ರ ಪ್ರೆಸೆನ್ಸ್ ನಾವು ಹೆಸರು ಹೇಳಲೇಬೇಕಾಗುತ್ತೆ. ಮತ್ತು ಮಾಧ್ಯಮ ಅಂತ ಹೇಳಲಿಕ್ಕೆ ಹೇಳೋದಕ್ಕಿಂತ ಮುಂಚೆ ನಮ್ಮ ಆಲ್ರೆಡಿ ಎಷ್ಟೋ ಸೆಲೆಬ್ರಿಟೀಸ್ಗಳು, ಎಷ್ಟೋ ಓನರ್ಸ್ಗಳು ಬಂದಿದ್ದಾರೆ. ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ರೆಸ್ ರಿಲೀಸ್ ಮಾಡಿದ್ದೀವಿ. ಆ, ನಿಮ್ಮೆಲ್ಲರ ಕೂಡ ಕ್ಷಮೆಯನ್ನು ಕೇಳ್ತಾ ಇದ್ದೀವಿ. ಈ ಪ್ರೆಸ್ ರಿಲೀಸ್ ಆದ ನಂತರ ನಾವು ಅಫಿಷಿಯಲ್ ಆಗಿ ಆ, ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹೇಳ್ತಾ ಇದ್ದೀನಿ, ಟೋಟಲ್ ಟೆನ್ ಟೀಮ್ಸ್ ಇದೆ. ನಮ್ಮದು ಟೂರ್ನಮೆಂಟ್ ಹನ್ನೆರಡು ಓವರ್ಸ್ ಅದಾಗುತ್ತೆ.
ಟೆನ್ ಓವರ್ಸದಲ್ಲ, ಹನ್ನೆರಡು ಓವರ್ಸದು ಶಾರ್ಜಾ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಮಲ್ಲಿ ನಡೆಯೋದು. ನಮ್ಮದು ಮ್ಯಾಚು ಮಾರ್ನಿಂಗ್ ಒಂದಿರುತ್ತೆ, ಮತ್ತು ಆಫ್ಟರ್ನೂನ್ ನಂತರ ನೈಟ್ ತನಕ ಇರುತ್ತೆ. ಯಾಕಂದರೆ ಬೆಳಿಗ್ಗೆ ಬೇಗ ಯಾರಾದರೂ ಇಲ್ಲಿ ನೋಡ್ತಾರೆ ಮ್ಯಾಚು, ನಾವು ಮ್ಯಾಚ್ ನೋಡಬೇಕು ಜಾಸ್ತಿ ಜನ ಅಂತ ನೋಡ್ತಾ ಇದ್ದೇವೆ. ಮತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇರ್ಬೋದು ಅಂತ, ಜಾಸ್ತಿ ಏನಿರಲ್ಲ, ಬಟ್ ಬಿಸಿಲು ಇರ್ತದೆ ಅಂತ ನಾವು ಈವ್ನಿಂಗ್ ನಂತರ ಮ್ಯಾಚಸ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೈಟ್ ಸ್ವಲ್ಪ ಲೇಟ್ ತನಕ ಮ್ಯಾಚ್ ಇರುತ್ತೆ. ಹೇಳಿ ಸರ್. ಸರ್, ಕರ್ನಾಟಕದಲ್ಲೇ ಮಾಡಬೇಕು ಅಂತ, ಟೂರ್ನಮೆಂಟ್ ಮಾಡಬೇಕು ಅಂತ ಆಸೆ ಎಲ್ರಿಗೂ ಕರ್ನಾಟಕದವರು. ಆದರೂ ನಾವು ಅನಿವಾಸಿ ಕನ್ನಡಿಗರು ಸರ್, ದುಬೈಯಲ್ಲಿರೋರು, ಅವರಿಗೆ ಸೆಲೆಬ್ರಿಟಿಯನ್ನು ನೋಡಬೇಕು, ಅವರು ಆಡೋದನ್ನು ನೋಡಬೇಕು, ಅಲ್ಲಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಅಲ್ಲಿ ಮಾಡ್ತಾ ಇರೋದು. ಲೈವ್ ಇರುತ್ತೆ ಸರ್, ಬಿಫೋರ್ ಲೈವ್ ಇರುತ್ತೆ. ಮತ್ತು ನಾಲ್ಕೈದು ಚಾನಲ್ನೊಟ್ಟಿಗೆ ಟೈಅಪ್ ಮಾಡ್ಕೊಳ್ತಾ ಇದ್ದೇವೆ, ತುಂಬ ಪ್ಲೇಸಲ್ಲಿ ಲೈವ್ ಬರುತ್ತೆ.
ಸೆಲೆಬ್ರಿಟಿಗಳು ಯಾರು ಇರ್ತಾರೆ? ಸೆಲೆಬ್ರಿಟಿಗಳು ಯಾರು ಇದ್ದಾರೆ?
ಆ, ಅಣ್ಣ, ಸೆಲೆಬ್ರಿಟಿಗಳು ನಮಗೆ ಅಂದರೆ ಆಲ್ಮೋಸ್ಟು ಟೆಕ್ನಿಷಿಯನ್ ಅನ್ನೋ ಒಂದು ತರ್ಟಿ ಪರ್ಸೆಂಟ್ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಇರ್ಬೋದು ಮತ್ತು ಸೆಲೆಬ್ರಿಟೀಸ್ ಅನ್ನೋ ಒಂದು ಇದರಲ್ಲಿದೆ. ಸೆಲೆಬ್ರಿಟಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು ಮತ್ತು main main characters and also ಆರ್ಟಿಸ್ಟ್ಗಳು ಕೂಡ ಭಾಗವಹಿಸ್ತಿದ್ದಾರೆ. ಮುಖ್ಯವಾಗಿ ಕ್ಯಾಪ್ಟನ್ಶಿಪ್ನಲ್ಲಿ ನಮಗೆ ಇವರು ಲೂಸ್ ಮಾದ ಯೋಗಿ ಅವರಿದ್ದಾರೆ, ಆಮೇಲಿಂದ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ,
ಡಾರ್ಲಿಂಗ್ tharunsudhir.
tharunsudhir ಸಾಹೇಬರು ಬಂದಿದ್ದಾರೆ. ಇವತ್ತು ಭಾಳ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಕೈ ಜೋಡಿಸ್ತಿರುವಂಥ ಎಲ್ಲ ಚಿತ್ರರಂಗದ ಎಲ್ಲ ಬೆಳವಣಿಗೆನಲ್ಲಿ ಎಲ್ಲರ ಕ ಬೆಳವಣಿಗೆ ಕಾರಣ ಆಗಿರುವಂಥ ನಮ್ಮ Venkatesh P R O Venkatesh sir ಇದ್ದಾರೆ. ಅವ್ರಿಗೆ ನಾವು ಧನ್ಯವಾದ ತಿಳಿಸಲೇಬೇಕು. ಎಲ್ಲ ವಿಚಾರಗಳು ನನಗೆ ಅಂತಲ್ಲ, ನನ್ನಂಥ ಎಷ್ಟೋ ಕಲಾವಿದರುಗಳಿಗೆ, ತಂತ್ರಜ್ಞರಿಗೆ ಬೆಳೆಸಿದಂಥ ವ್ಯಕ್ತಿತ್ವ ಇವರು ಮತ್ತು ಇವರ ಗುರುಗಳಾದಂಥ ಸುಧೀಂದ್ರ ಸರ್ ಅವರು, ಅವ್ರು ನೆನೆಸ್ಕೊಳ್ಳೇಬೇಕು ಈ ಟೈಮಲ್ಲಿ. ಸೊ ಸುಮಾರು ಜನ ಭಾಗವಹಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಅದು ಇಲ್ಲೇ ಯಾಕೆ ಮಾಡಬಾರ್ದಾಗಿತ್ತು ಅಂತ. ಯಾಕೆಂದರೆ ಅಲ್ಲೂ ಬಹಳ ಅವ್ರು ಹೇಳ್ದಂಗೆ ಕನ್ನಡದವರು <laughs> ಜಾಸ್ತಿ ಜನ ಇದ್ದಾರೆ. ಆ್ಯಂಡ್ ಆಲ್ಸೋ ಅದನ್ನು ಮಾಡೋ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ತಲುಪಿಸ್ಬೋದು ಅನ್ನೋದು ಒಂದು ಉದ್ದೇಶ ನಮಗಿದೆ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದೀವಿ. ಅವ್ರನ್ನೂ ಕರೆಸಿ ಸ್ಟೇಡಿಯಂನಲ್ಲಿ ನಮ್ಮ ಈ ಕನ್ನಡಕ್ಕೆ, ಕನ್ನಡ ಚಿತ್ರರಂಗದಲ್ಲಿ ಸಂಬಂಧಪಟ್ಟಂಥ ಹೆಮ್ಮೆಯ ಕಲಾವಿದರುಗಳನ್ನ ಪರಿಚಯ ಮಾಡಿಕೊಡೋ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದೀವಿ ಸರ್.
ಎಸ್, ಇದು ಹನ್ನೆರಡು ಓವರ್ ಮ್ಯಾಚು ಐದೈದು ಟೀಮದ್ದು ಲೀಗ್ ಮಾಡಿಸ್ತಾ ಇದ್ದೀವಿ. ಅದರಲ್ಲಿ ಒಂದು ಟೀಮ್ಗೆ ನಾಲ್ಕು ಮ್ಯಾಚ್ ಸಿಗುತ್ತೆ. ನಾಲ್ಕು ಮ್ಯಾಚಲ್ಲಿ ಯಾರು ಟಾಪ್ ಟು ಬರುತ್ತೆ ಅವರಿಗೆ ಮತ್ತೆ ನಾಕೌಟ್ ಮ್ಯಾಚಸ್ ಮಾಡಿಸ್ತೀವಿ.
ಮಾಡುವಾಗ ಕನ್ನಡಿಗರೆಲ್ಲ ಒಂದಾಗಿ ಅಂತ ಹೇಳ್ತಾರೆ.
ಕನ್ನಡ ಅನ್ನೋದು ನಮ್ಮ ಮನಸ್ಸಿನಲ್ಲೇ ಇದೆ. ನಾವು ಅನಿವಾಸಿ ಕನ್ನಡಿಗರಂತಲೇ ಹೆಸರಿಟ್ಟದ್ದು ಅದಕ್ಕೆ. ಯಾವತ್ತು ಏನಿದ್ರು ಅನಿವಾಸಿ ಕನ್ನಡಿಗರು ನಾವು ಹೇಳ್ತಾ ಇದ್ದೀವಿ. ಈಗ ಅನಿವಾಸಿ ಕನ್ನಡಿಗರು, ಆ, ನಾವು ದುಬೈಯಲ್ಲಿ ಕನ್ನಡಿಗರಿಗಾಗಿ ಹುಟ್ಟಿಸಿದ ಸಂಘ ಅದು. ಹಂಗಿರುವಾಗ ಇಲ್ಲೇನಾದರೂ ಪ್ರಾಬ್ಲಮ್ ಅಥವಾ ಯಾವುದಾದ್ರೂ ವಿಷಯ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಅನಿವಾಸಿ ಕನ್ನಡಿಗರು ನಿಮ್ಮ ಜೊತೆನೇ ಇರ್ತಾರೆ ಸರ್. ನೀವು ಯಾವತ್ತೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಅಲ್ಲ, ಯಾವುದು ಈಗ ಮರಾಠಿ ಇಶ್ಯೂ ಆಯಿತು, ಇದ್ರದ್ದು ಬೆಳಗಾಂ ಇಶ್ಯೂ ಆಯಿತು. ಆ ಟೈಮಲ್ಲಿ ಯಾರು ವಾಯ್ಸ್ ವಾಯ್ಸೇ ಮಾಡಲಿಲ್ಲ ನೀವು.
ನಮ್ಗೆ ಈ ವಿಷಯ ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಯಾವತ್ತೂ ನಮ್ಮ ಟೀಮಲ್ಲಿ.
ಅಲ್ಲ, ಅನಿವಾಸಿ ಕನ್ನಡಿಗರು ಇರಲಿ, ನಾನು ಹೇಳ್ತಾ ಇರೋದು ಕನ್ನಡ.
ನಾವು ಇತಿಹಾಸನ ಗಮನಿಸಕ್ಕೆ ಹೋದ್ರೆ, ನಾನು ಆಲ್ಮೋಸ್ಟ್ ನಾನು ಚಿತ್ರರಂಗಕ್ಕೆ ಬಂದು ಒಂದು ಇಪ್ಪತ್ತೆಂಟು ವರ್ಷ ಆಗಿದೆ. ಆ ಚಿತ್ರರಂಗ ಅನ್ನೋದು ಈ ರಾಜಕೀಯವನ್ನ ತೆಗೆದು ಪಕ್ಕಕ್ಕಿಟ್ರೆ, ಚಿತ್ರರಂಗ ಕನ್ನಡ ನಾಡು ಮತ್ತೆ ಕನ್ನಡ ನುಡಿ ನಡೆ ಈ ಒಂದು ನೆಲಕ್ಕೆ ಸಂಬಂಧಪಟ್ಟಂತ ಯಾವುದೇ ವಿಚಾರಗಳಲ್ಲೂ ಕೂಡ ರಾಜಕೀಯ ಇಲ್ಲದಂತಹ ಬಹಳ ಕಾರ್ಯಕ್ರಮಗಳನ್ನ ಮಾಡಿದೆ, ಹೋರಾಟಗಳನ್ನ ಮಾಡಿದೆ. ಅದಕ್ಕೆ ನೀವು ಸಾಕ್ಷಿ ಇದ್ದೀರಾ. ಆಮೇಲೆ ಇಲ್ಲಿ ಈ ಒಂದು ಕರ್ನಾಟಕದ ಸ- ಕಲಾವಿದರುಗಳು, ತಂತ್ರಜ್ಞರುಗಳು ಈ ಯಾವುದು ನೆಲಕ್ಕೆ, ಜಲಕ್ಕೆ ಮತ್ತೆ ನುಡಿಗಾಗಿ ಹೋರಾಟ ಮಾಡಿದ್ದಾರೆ, ಅಲ್ಲೆಲ್ಲೂ ಕೂಡ ರಾಜಕೀಯ ಒಂದು ಇಂಟರ್ಫಿಯರ್ ಆಗಿಲ್ಲ. ಆ ಆಗಿದೆ ಅಂತ ನಿಮಗೂ ಗೊತ್ತು. ಇವತ್ತಿಗೂ ಮಾಡ್ತಾನೆ ಇದ್ದೀವಿ, ಮುಂದೇನು ಮಾಡ್ತಾನೆ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಕನ್ನಡ ನಮ್ಮ ಉಸಿರು, ನಮ್ಮ ಅಸ್ಮಿತೆ. ಇದನ್ನು ಹೇಳ್ಕೊಳ್ಳೋಕೆ ನಮ್ಗೆ ಬಹಳ ಹೆಮ್ಮೆ ಇದೆ. ಆ, ಸುಮಾರು ವರ್ಷಗಳ ಹಿಂದೆ ಆ, ಡೆಲ್ವಿ ಕಪ್ ಅಂತ ಶುರುವಾಯಿತು. ಅದು ಕರ್ನಾಟಕ ಚಲನಚಿತ್ರ ನೃತ್ಯ ನಿರ್ದೇಶಕರ ಮತ್ತು ನೃತ್ಯ ಕಲಾವಿದರ ಸಂಘದಿಂದ ಪ್ರಾರಂಭ ಆಗಿದ್ದು, ಅದಾದ ನಂತರದಲ್ಲಿ ಅದಕ್ಕೆ ಚಿತ್ರರಂಗಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಭಾಗವಹಿಸಿದ್ರು. ಆ, ನಾನು ವೆಂಕಟೇಶ್ ಸರ್ ಅದಕ್ಕೆ ಉದಾಹರಣೆ ಅನ್ಸುತ್ತೆ. ಅದಾದ ನಂತರದಲ್ಲಿ ರಾಜ್ ಕಪ್ ಅಂತ ಶುರುವಾಯಿತು. ಅಲ್ಲಿಂದ ಕ್ರಿಕೆಟ್ ಶುರುವಾಗಿ ಅದು ಕಬಡ್ಡಿಗೆ ಬಂದಿದೆ, ಆ, ಲಗೋರಿ ಆಡಿದ್ದಾರೆ, ಮತ್ತೆ ಬಾಕ್ಸ್ ಕ್ರಿಕೆಟ್ ಆಡಿದ್ದಾರೆ, ಮತ್ತೆ ಶಟಲ್ ನಡೀತಾ ಇದೆ. ಈಗ ಶಟಲ್ ಕೂಡ ಒಳ್ಳೊಳ್ಳೆ ಟೂರ್ನಮೆಂಟ್ಸ್ ನಡೀತಾ ಇದೆ. ಸೊ ಈಗ ಆ, ಕ್ರೀಡೆನಲ್ಲಿ ಭಾಗವಹಿಸುವ ಮೂಲಕ ಆಕ್ಟಿವಿಟೀಸ್ನಲ್ಲಿ ಎಲ್ಲರೂ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಫಿಟ್ನೆಸ್ ಚೆನ್ನಾಗಿದೆ, ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕಾಗ್ತಾ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಡೈಲಿ ಅವ್ರಿಗೆ ಯಾವ್ದಾದ್ರು ಒಂದು ಕ್ರೀಡೆ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ರೆ ಇನ್ನೊಂದೇನು ಅಂತ ಹೇಳಿದ್ರೆ, ಎಲ್ಲೂ ಇವತ್ತರೆಗೂ ಯಾವುದೇ ನಿರ್ದೇಶಕರಾಗಲಿ ಮತ್ತು ಯಾವುದೇ ನಿರ್ಮಾಪಕರಾಗಲಿ ಈ ಕ್ರೀಡೆಯಿಂದ ನಮ್ಮ ಚಿತ್ರೀಕರಣಕ್ಕೆ ಆ, ತೊಂದರೆ ಆಗಿದೆ ಅನ್ನೋದಾಗ್ಲಿ, ಆ, ಬೇರೆ ರೀತಿಯಲ್ಲಿ ಯಾವುದೇ ರೀತಿ ಹೇಳಿಕೆಗಳಿಲ್ಲ. ಯಾಕಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಫಿಟ್ ಆಗಿದ್ದಾರೆ ಮತ್ತೆ ಆರೋಗ್ಯವಾಗಿದ್ದಾರೆ. ಆ ಸರ್, ಒಂದ್ ಹೇಳ್ಬೇಕು ಅಂದ್ರೆ ಈ ಕ್ರೀಡೆ ಅನ್ನೋದನ್ನು ಬಿಟ್ಟು ಸುದೀಪ್ ಸರ್ ಬಗ್ಗೆ ನೀವು ಮಾತಾಡಿದ್ರೆ ಸುದೀಪ್ ಸುದೀಪ್ ಸರ್ ಬಗ್ಗೆ ಹೇಳಲೇಬೇಕು. ಕ್ರೀಡೆ ಅಂದ್ರೆ ಅವ್ರಿಗೆ ಪ್ರಾಣ. ಕ್ರೀಡೆ ಬಿಟ್ಟು ಚಿತ್ರರಂಗಕ್ಕೆ ಬಹಳ ಮಾಡಿದ್ದಾರೆ ಸರ್ ಅವರು. ಈಗಲೂ ಮಾಡ್ತಾನೆ ಇದ್ದಾರೆ ಅವರು. ಇಪ್ಪತ್ತೆಂಟು ವರ್ಷಗಳ ಆ, ವಿಶ್ರಾಂತಿ ಇಲ್ಲದಂತ ಕಲಾ ಜೀವನ ನಡೆಸ್ಕೊಂಡ್ ಬಂದಿದ್ದಾರೆ ಅವರು. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಸಿ ಸಿ ಎಲ್ ಮೂಲಕ ಅಲ್ಲ ಸರ್, ಸಿ ಸಿ ಎಲ್ ಮೂಲಕ ಅವರು ಸಿ ಸಿ ಎಲ್ ಅಲ್ಲಿ ಆಟಗಾರರಿಗೆ ಬರ್ತಿದ್ದಂಥ ಸಂಭಾವನೆಯನ್ನ ಕಲಾವಿದರ ಕಟ್ಟಡಕ್ಕೆ ಸತತವಾಗಿ ಐದು ವರ್ಷಗಳ ಕಾಲ ನೀಡಿದ್ದಾರೆ ಸರ್. ಸಿ ಸಿ ಎಲ್ ಭಾಗವಹಿಸಿದಂಥ ಯಾವ ಆಟಗಾರರು ಸಂಭಾವನೆ ಪಡೀಲಿಲ್ಲ. ಅದರಲ್ಲಿ ನೇರವಾಗಿ ಅದು ಕಲಾವಿದರ ಕಟ್ಟಡಕ್ಕೆ ಹೋಗ್ತಾ ಇತ್ತು ಫಂಡು. ಆ ಥರನೂ ಸುದೀಪ್ ಸರ್ ಸೇವೆ ಮಾಡಿದ್ದಾರೆ ಸರ್. ಅವರು ಮಾಡ್ತಾನೆ ಇದ್ದಾರೆ, ಇನ್ನೂ ಆಲ್ಮೋಸ್ಟ್ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ತಿದ್ದಾರೆ ಸರ್.
ಪ್ರಶ್ನೆ ಏನಪ್ಪಾ ಅಂತಂದ್ರೆ.
ಇದು ಒಂಥರ ಹೇಳ್ಬೇಕು ಅಂತ ಹೇಳಿದ್ರೆ ಮಾರುಕಟ್ಟೆ ಬಗ್ಗೆ ಬಗ್ಗೆ ಮಾತಾಡ್ಲಿಕ್ಕಾಗತ್ತೆ, ಅದು ಮಾತಾಡೋಕೆ ತುಂಬಾ ಟೈಮ್ ತಗೊಳುತ್ತೆ. ಆದ್ರೆ ಈಗ ನಿಮಗೆ ಗೊತ್ತು, ಒಂದು ಹಲವಾರು ಚಿತ್ರಗಳು ಈಗ ನಮ್ಮದು ಕನ್ನಡ ಚಿತ್ರಗಳು ವಿಶ್ವದಾದ್ಯಂತ ಅಂದ್ರೆ ಎಲ್ಲೆಲ್ಲಿ ಸ್ಕ್ರೀನ್ಸ್ಗಳಿದೆ ಅಂತಾರಾಷ್ಟ್ರೀಯವಾಗಿ ಅಲ್ಲೆಲ್ಲನೂ ಕೂಡ ರಿಲೀಸ್ ಆಗ್ತಾ ಇದೆ. ಈಗ ಒಂದು ಪ್ರಾರಂಭ ಆಗಿದೆ ಸರ್, ಅದು ಕಂಟಿನ್ಯೂ ಆಗುತ್ತೆ. ಆ, ನಮ್ಮ ಚಿತ್ರರಂಗನೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕಲಾವಿದರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಗೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನಮಗಿದೆ ಸರ್. ಇದು ಮೈಸೂರು ಅನ್ನೋದು ನಮಗೆ, ನೀವು ಪ್ರಶ್ನೆ ಕೇಳಿದ್ರಿ, ಅದು ಒಳ್ಳೆ ಪ್ರಶ್ನೆ. ಇದು ನಾನು ಹುಟ್ಟಿದ್ದು ಮೈಸೂರು, ಆ, ಅದೇನೋ ಗೊತ್ತಿಲ್ಲ, ಸೆಳ್ತ ಅನ್ನೋದು ಇರುತ್ತೆ ಫಸ್ಟ್ ಆಫ್ ಆಲ್. ಇದು ಕೆ ಸಿ ಎಲ್ ಅನ್ನೋದು ಒಂದು ಮೊದಲನೇ ಹೆಜ್ಜೆ. ಹಂಡ್ರೆಡ್ ಪರ್ಸೆಂಟು ಇದನ್ನ ಕ- ಚಿತ್ರರಂಗದವ್ರಿಗೆ ಮಾಡ್ತಿರುವಂಥ ಒಂದು ಟೂರ್ನಮೆಂಟು. ಇದನ್ನ ಯಾಕೆ ಇಲ್ಲಿ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ನಮ್ಮ ಹೆಜ್ಜೆ, ಮೊದಲನೇ ಹೆಜ್ಜೆ ಒಂದು ಹೆರಿಟೇಜ್ ಆಗಿರಲಿ. ತಾಯಿ ಚಾಮುಂಡೇಶ್ವರಿ ಇದ್ದಾರೆ, ಅವರ ತಪ್ಪಲಲ್ಲಿ ಈ ಒಂದು ಲಲಿತ್ ಮಹಲ್ ಪ್ಯಾಲೇಸ್ ಇರ್ಬೋದು, ಮೈಸೂರಿಗಿರ್ಬೋದು, ಅದರದ್ದೇ ಆದಂಥ ಒಂದು ಮಹತ್ವ ಇದೆ. ಅದನ್ನ ನಾನು ಹೇಳೋ ಅವಶ್ಯಕತೆ ಇಲ್ಲ. ಬಟ್ ವಿಶ್ವದಾದ್ಯ ವಿಶ್ವವಿಖ್ಯಾತ ಮೈಸೂರು, ಅದು ನಮ್ಮ ಒಂದು ಹೆಜ್ಜೆ, ಒಂದು ಹೆರಿಟೇಜ್ ಆಗಿರಲಿ, ಒಂದು ರಾಯಲ್ಟಿಯ ಒಂದು ಇದರಲ್ಲಿರಲಿ, ನಮಗೆ ಒಳ್ಳೇದಾಗುತ್ತೆ. ಅದಕ್ಕೊಂದು ಬೆಂಗಳೂರು ಅನ್ನೋದಕ್ಕಿಂತ ಹೆಚ್ಚಾಗಿ ಮೈಸೂರು ನಮಗೆ ಉಸಿರು, ಮೈಸೂರು ಅಸ್ಮಿತೆ ನಮ್ಗೆ ಒಳ್ಳೇದಾಗುತ್ತೆ. ಇಲ್ಲಿಂದಲೇ ಪ್ರಾರಂಭ ಮಾಡೋಣ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತೀವಿ ಸರ್. ಕ್ರಿಕೆಟ್ ಅನ್ನೋದು ನಮ್ಮ ದೇಶದ ಜನರ ರಕ್ತಗಳಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಆದ್ರೆ ಈ ಒಂದು ನಮ್ಮ ಒಂದು ಉದ್ದೇಶಕ್ಕೆ ಒಂದು ಯಶಸ್ಸು ಅಂದ್ರೆ ನಮ್ಮ ಒಂದು ಗಟ್ಟಿಯಾದ ನಮಗೆ ಹೆಜ್ಜೆ ಬೇಕು ಅಂತ ಇದ್ರಲ್ಲಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಉದ್ದೇಶಗಳ ಮುಂದೆ ಯಾವ ರೀತಿ ಇದೆ ಅಂತ ನಮ್ಮ ಶ್ರೀಧರ್ ಸಾಹೇಬ್ರು ಹೇಳ್ತಾರೆ.
ತುಂಬ ಒಳ್ಳೆ ಕ್ವಶನ್. ನಾವು ಈಗ ಕ್ರಿಕೆಟಿಂದ ಯಾಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಬೇಕಾಗುತ್ತೆ. ಕ್ರಿಕೆಟ್ ಅನ್ನೋದು ಆಲ್ರೆಡಿ ಇರುವಂಥದ್ದು, ಮತ್ತು ಎಲ್ರಿಗೂ ಇವ್ರು ಹೇಳ್ದಾಗೆ ಇಂಡಿಯಾದಲ್ಲಿ ಎಲ್ಲರೂ ಮನಸ್ಸು ಮನಸ್ಸಿನಲ್ಲಿರುವಂಥದ್ದು. ಸೊ ಸ್ಟಾರ್ಟ್ ಮಾಡುವಾಗಲೇ ನಾವು ರಿಸ್ಕ್ ತಗೊಂಡು ಖೋಖೋ ಆಡೋಣ ಬನ್ನಿ ಅಂತ ಹೇಳಿದ್ರೆ ಸೆಲೆಬ್ರಿಟಿ ಬರಲಿಲ್ಲ ಅಂದರೆ ನಾವು ಡೈರೆಕ್ಟಾಗಿ ಹೇಳ್ತೀವಿ. ಸೊ ಫಸ್ಟ್ ಕ್ರಿಕೆಟ್, ಇನ್ನು ನೆಕ್ಸ್ಟ್ ಎಲ್ಲ ಪ್ರೋಗ್ರಾಮ್ಸು ಮಾಡಬೇಕು, ಎಲ್ಲ ಸ್ಪೋರ್ಟ್ಸು ಎನ್ಕರೇಜ್ ಮಾಡಬೇಕು. ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಸ್ಪೋರ್ಟ್ಸಿಂದಾಗಿ ಫ್ರೆಂಡ್ಶಿಪ್ ಜಾಸ್ತಿ ಆಗಬೇಕು, ನಮ್ಮ ಸಿನಿಮಾ ಎಲ್ಲ ಎಲ್ಲ ಮೂಲೆ ಮೂಲೆಗೂ ಎತ್ತಬೇಕು. ಸಾರಿ, ನಾನು ನನ್ನ ಕನ್ನಡ ಮಂಗಳೂರು ಕನ್ನಡ, ಓಕೆ. ಸೊ ಎಲ್ಲ ಕಡೆ ಮುಟ್ಟಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ನಮ್ದೀಗ ಹೇಗೆ ಕ ಅನಿವಾಸಿ ಕನ್ನಡಿಗರು ಅನ್ನೋದು ಹತ್ತು ಸಾವಿರ ಜನ ಇದ್ದಾರೆ ದುಬೈಯಲ್ಲಿ. ಆ ಹತ್ತು ಸಾವಿರ ಜನರು ಟೂರ್ನಮೆಂಟ್ ನೋಡ್ಲಿಕ್ಕೆ ಬರಬೇಕು ಫಸ್ಟು, ಅಲ್ಲಿಂದ ಮೂವಿ ನೋಡ್ಲಿಕ್ಕೆ ಹೋಗಬೇಕು. ದುಬೈಯಲ್ಲಿ ಯಾವುದೇ ಮೂವಿ ರಿಲೀಸ್ ಆದರೂ ಹೌಸ್ಫುಲ್ಲು ಫಿಫ್ಟಿ ಡೇಸ್ ನಡಿಬೇಕು ಮಿನಿಮಮ್ ಅನ್ನೋದು ನಮ್ಮ ಉದ್ದೇಶ.